Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಏನು ಅಂತಂದರೆ ನಿಮ್ಗೆ ಟೈಟಲ್ ನೋಡೇ ಗೊತ್ತಾಗಿರುತ್ತೆ. ಈ ಮನೆ ಚೇಂಜ್ ಮಾಡ್ತಿದ್ದೀವಲ್ವ, ಬೇರೆ ಕಡೆ ಶಿಫ್ಟ್ ಆಗ್ತಿದ್ದೀವಲ್ವ, ಅದಕ್ಕೆ I thought home tour ಮಾಡೋಣ ಅಂತ. Because ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಈ ಮನೆ ನನಗೆ ತುಂಬಾ ಸ್ಪೆಷಲ್. ಈ ಮನೆಗೆ ಬಂದಮೇಲೆ ಒಳ್ಳೊಳ್ಳೆ ಕೆಲಸಗಳಾಗಿರೋದು. ಎಕ್ಸಾಂಪಲ್, ನಂದು ನನ್ನ ಹಸ್ಬೆಂಡು ಹೆಸ್ರು ಬಲ ಕೇಳೋದ್ರಿಂದ ಹಿಡಿದು ವೆಡ್ಡಿಂಗ್ವರೆಗೂ ಈ ಮನೇಲಿ ಈ ಮನೆಗೆ ಬಂದ ಮೇಲೇ ಆಗಿರೋದು ಕಂಪ್ಲೀಟ್ ಪ್ರಿಪ್ರೇಷನ್ಸ್. ಅದಕ್ಕೆ ಈ ಮನೆ ನನಗೆ ತುಂಬಾ ಸ್ಪೆಷಲ್. ಗ್ಲಿಮ್ಸ್ ಇಟ್ಕೊಳ್ಳೋಣ, Home Tour ಮಾಡೋದ್ರೆ ನನಗೂ ಮೆಮೊರಬಲ್ ಆಗಿರುತ್ತೆ ಆ್ಯಂಡ್ ನಿಮ್ಮ ಜೊತೆನೂ ಶೇರ್ ಮಾಡ್ದಂಗೆ ಇರುತ್ತೆ. ನಾನು ಫರ್ನಿಚರ್ಸ್ ಡೀಟೇಲ್ಸ್ ಎಲ್ಲನೂ ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ಬೇರೆ ಏರಿಯಾಗೇ ಶಿಫ್ಟ್ ಆಗ್ತಿದ್ದೀವಿ. ಈ ಏರಿಯಾದಲ್ಲಿ ನಾನು ಆಲ್ಮೋಸ್ಟ್ ಈ ಮನೇಲಿ ಒಂದು ಏಯ್ಟ್ ನೈನ್ ಮಂತ್ಸ್ ಇದ್ದೆ. ಈ ಮನೆಗಿಂತ ಬಿಫೋರ್ ಒಂದು ಟೂ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು ಮನೆ ಇದ್ದೆ, ಫಸ್ಟ್ ಅಲ್ಲಿದ್ದೆ. ಅಲ್ಲಿ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಏನೋ ಇದ್ದೆ ಆಲ್ಮೋಸ್ಟು. ಅದಕ್ಕೆ ಈ ಮನೆ Home Tour ಮಾಡೋಣ ಅಂತ ಅಂದ್ಬಿಟ್ಟು ಕ್ವಿಕ್ಕಾಗೆ ಮಾಡ್ತಾಯಿದ್ದೀನಿ. ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಏನಾದರೂ ಮೆಸ್ಸಿಯಾಗಿದ್ದರೆ ಮನೆ ಪ್ಲೀಸ್ ಇಗ್ನೋರ್ ಮಾಡಿ ಆಯಿತಾ. ಯಾ, let start. ನಾನು ಫಸ್ಟು ಆಚೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮನೆ ರೆಂಟ್ ನೀವು ಕೇಳೇ ಕೇಳ್ತೀರಾ, ಅದಕ್ಕೆ ಮನೆ ರೆಂಟ್ ಹೇಳ್ತಿದ್ದೀನಿ. ಈ ಮನೆ ರೆಂಟ್ ಲೆವೆನ್ ತೌಸಂಡ್. ಆ್ಯಂಡ್ ನಾನು ಇದ್ದಿದ್ದ ಏರಿಯಾ ವೈಟ್ ಫೀಲ್ಡ್. ವೈಟ್ ಫೀಲ್ಡ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅಲ್ಲಿ ಮನೆಗಳೆಲ್ಲ. ಇನ್ಕ್ಲೂಡಿಂಗ್ ಮೇಂಟೆನೆನ್ಸ್ ನಾನು ಲೆವೆನ್ ತೌಸಂಡ್ನ ಪೇ ಮಾಡ್ತಿದ್ದೆ. ಆ್ಯಂಡ್ ತುಂಬ ಜನ ಕಮೆಂಟ್ಸ್ನ ಮಾಡ್ತಿದ್ರಿ, ನೀವು ಐಟಮ್ಸ್ ಎಲ್ಲ ಅಂದರೆ ಫರ್ನಿಚರ್ಸ್ ಎಲ್ಲ ಮುಂಚೆನೇ ಪರ್ಚೇಸ್ ಮಾಡಿದ್ರಾ ಅಂತ. ಈ ವ್ಲಾಗಲ್ಲಿ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಪ್ಲೀಸ್ ವ್ಲಾಗ್ನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ.
ಸೊ ಹಾಲು ಈ ರೀತಿ ಇದೆ. ನೀವು ಆಲ್ಮೋಸ್ಟ್ ನಂದು ಫಸ್ಟು ಬೆಂಗಳೂರಿಗೆ ಬಂದ ಮೇಲೆ ವ್ಲಾಗ್ ಶೂಟ್ ಮಾಡಿದ್ದು ವ್ಲಾಗು ಇಲ್ಲ ನೆಕ್ಸ್ಟ್ ಡೇ ವ್ಲಾಗ್ ಶೂಟ್ ಮಾಡಿದ್ದು, ಒಟ್ಟಿನಲ್ಲಿ ಆಲ್ಮೋಸ್ಟ್ ಕಾರ್ನರ್ಗಳು ನೋಡಿರ್ತೀರ. ಫಸ್ಟ್ ಡೇ ಶೂಟ್ ಮಾಡಿದ್ದೆ ಬ್ಯಾಕ್ ಟು ಬ್ಯಾಂಗ್ಳೂರ್ ವ್ಲಾಗಲ್ಲೇ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಕಾರ್ನರ್ಗಳು ನೋಡಿರ್ತೀರ. ನಾನು ಕ್ಲೀನಿಂಗ್ದು ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ಹಾಕಿದ್ದೆ, ಬಟ್ ಸ್ಟಿಲ್ ಇವಾಗ ಎಕ್ಸ್ಪ್ಲೈನ್ ಮಾಡಿ ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಸೋಫಾ ಹಾಕ್ಕೊಂಡಿದ್ದೀವಿ. ಇಲ್ಲಿ ಫುಲ್ಲು ಕಂಜೆಸ್ಟೆಡ್, ಆ ಡೋರ್ನು ತೆಗಿಯೋಕ್ಕಾಗಲ್ಲ, ಇಲ್ಲಿವರೆಗೂ ಬರುತ್ತೆ ಅಷ್ಟೇ. ಯಾಕಂದರೆ ನಾವಿಲ್ಲಿ ಫ್ರಿಡ್ಜ್ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಇದು ಸ್ವಲ್ಪ ಇಕ್ಕಟ್ಟಾಗುತ್ತೆ, ಬಟ್ ಓಡಾಡ್ಬೋದು ಒಬ್ಬರು. ಆ್ಯಂಡು ಇಲ್ಲೊಂದು ಪುಟಾಣಿ ಟೇಬಲ್ಲು. ಈ ಟೇಬಲ್ನ ನಾನು ತೊಗೊಂಡಿದ್ದು ಫ್ಲಿಪ್ಕಾರ್ಟಲ್ಲಿ. ಸುಮಾರು ಈ ಟೇಬಲ್ನ ತೊಗೊಂಡು ಒಂದು ಟೂ ಇಯರ್ಸ್ ಆಯಿತು ಅನಿಸುತ್ತೆ. ಆ್ಯಂಡ್ ಈ ಸೋಫಾ ನಾನು ಇಲ್ಲೇ ಒಂದು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು, three plus one plus one seat. ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಇಲ್ಲೇ ಒಂದು ಏನು ಶಾಪ್ ಇರುತ್ತಲ್ಲ, ಫರ್ನಿಚರ್ ಶಾಪು, ಅಲ್ಲಿ ಪರ್ಚೇಸ್ ಮಾಡಿದ್ದು. ಈ ಸೋಫಾನು ನಾನು ಪರ್ಚೇಸ್ ಮಾಡಿ ಸುಮಾರು ಒಟ್ನಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ತೊಗೊಂಡಿದ್ದು ಅನಿಸುತ್ತೆ, ಟ್ವೆಂಟಿ ಟ್ವೆಂಟಿ ತ್ರೀ ಇಲ್ಲ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ತೊಗೊಂಡಿದ್ದು. ಆಗಿದೆ ಟೂ ಆ್ಯಂಡ್ ಹಾಫ್ ತ್ರೀ ಇಯರ್ಸೇನೆ ಆ ಸೋಫಾನು ತೊಗೊಂಡು. ಅದನ್ನು ತೊಗೊಂಡು ಫ್ಯೂ ಡೇಸ್ಗೆ ನಾನು ಈ ಟೇಬಲ್ನ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡೆ. ಚೆನ್ನಾಗಿದೆ ಈ ಟೇಬಲ್. ಆ್ಯಂಡ್ ಆ ಮ್ಯಾಟ್ ಕೂಡ ನಾನು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದು, ಎರಡು ಅಟ್ ಎ ಟೈಮ್ ಬುಕ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇಲ್ಲಿ ನಾನು ಏನು ಫ್ರಿಜ್ನ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಎರಡು ಪುಟ್ಪಟಾಣಿ ಪಾರ್ಟ್ಸ್ನ ಇಟ್ಕೊಂಡಿದ್ದೀನಿ. ಅದು ನಾನು ಊರಿಗೆ ಹೋಗಿದ್ದೆ ಅಲ್ವಾ, ಟ್ವೆಂಟಿ ಡೇಸ್ ಏನೋ ಊರಲ್ಲಿದ್ದೆ ಅಲ್ವಾ, ಅವಾಗ ವಾಟ್ರ್ ಹಾಕಿರಲಿಲ್ಲ, ಫುಲ್ ಒಂಥರ ಹಾಳಾಗ್ಬಿಟ್ಟಿತ್ತು. ಬಂದು ಅದನ್ನು ಕ್ಲೀನ್ ಮಾಡಿ ಮತ್ತೆ ವಾಟರ್ ಹಾಕಿದ್ದು. ಏನು ಪ್ಲ್ಯಾಂಟ್ಸ್ನ ಇಟ್ಕೋಬಾರ್ದು ಮನೇಲಿ ಅಂತ ಅನ್ನಿಸ್ಬಿಡ್ತು. Because ನಾವು ಊರಿಗೆ ಹೋಗ್ತಾ ಇರ್ತೀವಿ ರೆಗ್ಯುಲರ್ಲಿ, ಯಾವುದಾದ್ರೂ ಫಂಕ್ಷನ್ಸ್ಗಳು ಬಂದರೂ ಹೋಗ್ತಿರ್ತೀವಿ, ಫೆಸ್ಟಿವಲ್ಸ್ ಬಂದರೂ ಹೋಗ್ತಿರ್ತೀವಿ. ಫೆಸ್ಟಿವಲ್ ಟೈಮಲ್ಲಿ ಸಮ್ಟೈಮ್ಸ್ ಜಾಸ್ತಿ ದಿನವೇ ಹೋಗಿರ್ತೀವಿ. ಇಂಡೋರ್ ಪ್ಲ್ಯಾಂಟ್ಸ್ ಆದರೆ one week five days one ವೀಕ್ವರೆಗೂ ನಡೆಯುತ್ತೆ, ವಾಟ್ರ್ ಹಾಕಲಿಲ್ಲ ಅಂದರೂ ಹೋಗಬೇಕಾದ್ರೆ ಹಾಕೋದ್ರೇ. ಬಟ್ ಔಟ್ಡೋರ್ ಪ್ಲ್ಯಾಂಟ್ ಅಂತೂ ಫುಲ್ ಹಾಳಾಗುತ್ತೆ. ನನ್ನ ಔಟ್ಡೋರು ಶೂಟ್ ಮಾಡಿದಾಗ ಒಂದು ಪಾಟ್ ಇಟ್ಟಿದೆ ನೋಡಿರ್ತೀರ, ಅದು ಕಂಪ್ಲೀಟ್ ಹಾಳಾಗಿದೆ. ತುಂಬ ಎಕ್ಸ್ಪೆನ್ಸಿವ್ ಆ ಪ್ಲ್ಯಾಂಟ್, ನಾನು ತುಂಬ ಇಷ್ಟಪಟ್ಟು ತೊಗೊಂಡೆ, ಅದು ಫುಲ್ ಹಾಳಾಗ್ಬಿಟ್ಟಿದೆ. ನೆಕ್ಸ್ಟ್ ನಾನು ಔಟ್ಡೋರ್ ಪ್ಲ್ಯಾಂಟ್ಸ್ನ ತೊಗೊಳಕ್ಕೆ ಹೋಗಲ್ಲ, ಜಸ್ಟ್ ಒಂದು ತುಳಸಿ ಗಿಡ ತೊಗೋಬೇಕು, ಅದೊಂದು ಮಾತ್ರ ತೊಗೊತೀನಿ ಅಷ್ಟೇ. ಇನ್ನು ಔಟ್ಡೋರ್ ಪ್ಲ್ಯಾಂಟ್ಸ್ನ ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಬಟ್ ನನಗೆ ಗಿಡಗಳು ಇಷ್ಟ ಮನೇಲಿ, ಆರ್ಟಿಫಿಷಿಯಲ್ ಗಿಡಗಳಿಗಿಂತ ಈ ಥರ ಒರಿಜಿನಲ್ ಏನೋ ಗಿಡಗಳು ಇಟ್ಕೊಂಡ್ರೆ ತುಂಬ ನನಗೆ ಇಷ್ಟ ಆಗುತ್ತೆ. ಇಂಡೋರ್ ತೊಗೊತೀನಿ, ಬಟ್ ಔಟ್ಡೋರ್ ಮಾತ್ರ ನಿಜವಾಗ್ಲೂ ಹಿಂಗೆ ತೊಗೊಳಕ್ಕೆ ಹೋಗಲ್ಲ. ಆ್ಯಂಡ್ ಈ ಸಾರಿ ವಿಡಿಯೋ ಆಫ್ ಆಗಿಬಿಡ್ತು. ಈ ಫ್ರಿಜ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು. ಇದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ತೊಗೊಂಡಿದ್ದೆ. ಸ್ಟಾರ್ಟಿಂಗಲ್ಲಿ ಮನೆ ಮಾಡಿದಾಗ ವೆಜಿಟೇಬಲ್ಸ್ ಏನು ತಂದ್ರೂ ಬೇಗ ಒಣಗಿಬಿಡುತ್ತೆ ಅಲ್ವಾ, ಇವಾಗ ಕೊತ್ತಂಬರಿ ಸೊಪ್ಪಾಗಿರ್ಬೋದು ಅದೆಲ್ಲ ಒಂಥರ ಬಾಡೋಗಿರೋ ಥರ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಒಂದು ರೆಫ್ರಿಜರೇಟರ್ ಬೇಕೇ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೆ. ಆ ಟೈಮಲ್ಲಿ ಪ್ರತಿಯೊಂದು ಪರ್ಚೇಸ್ ಮಾಡುವಾಗ ನಮ್ಮ ಅಮ್ಮ ಕೂಡ ಹೇಳ್ತಿದ್ರು, ಏನಕ್ಕೆ ತೊಗೊತೀಯ ಸುಮ್ಮನೆ ವೇಸ್ಟ್ ಆಗುತ್ತೆ ಮತ್ತೆ ಅಂತನ. ಬಟ್ ಇವಾಗ ನಿಜವಾಗ್ಲೂ ನನಗೆ ತುಂಬ ಯೂಸ್ ಆಯಿತು. Because ನಾವು ಮದುವೆ ಆದಮೇಲೆ ಬಂದು ಎಲ್ಲನೂ ಹೊಸ್ದಾಗಿ ಪರ್ಚೇಸ್ ಮಾಡಬೇಕಿತ್ತು ಅಂದರೆ ತುಂಬ ಇದಕ್ಕೇ ಇನ್ವೆಸ್ಟ್ ಮಾಡಬೇಕಾಗ್ತಿತ್ತು. ಇವಾಗ ಸ್ವಲ್ಪ ಯೂಸ್ ಆಯಿತು ಅಂತ ಅನಿಸುತ್ತೆ. ಕೆಲವೊಂದಷ್ಟು ಚೇಂಜ್ ಮಾಡೋದಿದೆ, ಇವಾಗ ಕಾಟ್ ಆಗಿರ್ಬೋದು ಆ ಥರದವು ಕೆಲವೊಂದು ಅಪ್ಡೇಟ್ ಮಾಡಬೇಕು, ಅದನ್ನು ಮಾತ್ರ ಚೇಂಜ್ ಮಾಡ್ಕೊಳ್ಳೋದಷ್ಟೇ. ಬಟ್ ಮೇಯ್ನ್ಲಿ ಚೇಂಜ್ ಮಾಡೋ ಥರ ಯಾವುದೂ ಇಲ್ಲ. ಸೋಫಾನು ಕೂಡ ಏನೂ ಚೇಂಜ್ ಮಾಡಲ್ಲ, because ಚೆನ್ನಾಗಿದೆ ನೋಡಿ. ಆ ಎರಡು ಸೀಟಂತೂ ನಾನು ಜಾಸ್ತಿ ಯೂಸೇ ಮಾಡಲ್ಲ, ಜಾಸ್ತಿ ನಾನು ಇದೇ ಯೂಸ್ ಮಾಡೋದು. ಯಾವಾಗಲೂ ಮಲ್ಕೊಂಡು ಇಲ್ಲೇ ಕುತ್ಕೊಂಡು ಏನಾದರೂ ಮಾಡ್ಕೋತಿರ್ತೀನಿ. ಅದೆಷ್ಟು ಡೀಟೇಲ್ಸ್. ಆ್ಯಂಡ್ ಇನ್ನೇನು ಇಟ್ಕೊ ಅಷ್ಟೇ, ಏನು ನಾನು ಜಾಸ್ತಿ ಏನೂ ಇಟ್ಕೊಂಡಿಲ್ಲ. Because ಮದುವೆ ಆದಮೇಲೆ ಶಾಪ್ ಮಾಡೋಣ ಕೆಲವೊಂದು ಅಂತ ಅಂದ್ಬಿಟ್ಟು ಮೇಯ್ನ್ ಮೇನ್ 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 ಏನು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಇಲ್ಲಿ ಟಿ ವಿ ಇಟ್ಕೊಂಡಿದ್ದೀನಿ. ಟಿ ವಿ ಸುಮ್ಮನೆ ಇರೋದೇನೆ.
ಅವಾಗ ನೋಡ್ತಿದ್ದೆ, ಬಟ್ ಇವಾಗಂತೂ ಟಿ ವಿ ರೀಚಾರ್ಜೇ ಮಾಡಿಲ್ಲ, ಸುಮಾರು ದಿನ ಆಗೋಗಿತ್ತು. ಒಂದು ಫೋರ್ ಫೈವ್ ಮಂತ್ಸೇ ಆಯಿತು ಅನಿಸುತ್ತೆ ಟಿ ವಿ ರೀಚಾರ್ಜ್ ಮಾಡಿ. ನಾನು ಟಿ ವಿ ನೋಡಲ್ಲ ಅಂತ ಅಂದ್ಬಿಟ್ಟು ಟಿ ವಿನೇ ರೀಚಾರ್ಜ್ ಮಾಡಿಲ್ಲ. ವೈಫೈ ಕನೆಕ್ಷನ್ ಇದೆ ಅಲ್ವಾ, ಏನಾದರೂ ನೆಟ್ಫ್ಲಿಕ್ಸ್ ಇಲ್ಲ ಅಮೆಝಾನ್ ಪ್ರೈಮ್ ಈ ಥರ ಸಬ್ಸ್ಕ್ರಿಪ್ಷನ್ ತೊಗೊತೀನಿ. ಅದರಲ್ಲಿ ಏನಾದರೂ ಮೂವೀಸ್ ಸೀರೀಸ್ ನೋಡ್ಕೊತೀನಿ. ಕೆಲವೊಂದು ಟೈಮ್ ಟಿ ವಿಲಿ ನೋಡ್ತೀನಿ, ಕೆಲವೊಂದು ಟೈಮ್ ಫೋನಲ್ಲಿ ನೋಡ್ತೀನಿ, ಕೆಲವೊಂದು ಟೈಮ್ ಲ್ಯಾಪ್ಟಾಪಲ್ಲೇ ನೋಡ್ತೀನಿ. ಒಟ್ಟಿನಲ್ಲಿ ಟಿ ವಿ ಕಡಿಮೆ ಯೂಸ್ ಮಾಡೋದು ನಾನು. ರಂಜಿತ್ತು ಇದನ್ನು ಚೇಂಜ್ ಮಾಡೋಣ ಟಿ ವಿ ಅಂತ ಹೇಳ್ತಿದ್ದಾರೆ, because ಇದು ತರ್ಟಿ ಟೂ ಇಂಚಸ್ ಇದೆ. ಅವ್ರಿಗೆ ಇನ್ನೂ ಸ್ಕ್ರೀನ್ ಸ್ವಲ್ಪ ದೊಡ್ಡದಾಗಿರೋದು ಬೇಕು, ಕ್ರಿಕೆಟ್ ಎಲ್ಲ ನೋಡೋದಕ್ಕೆ, ಇಲ್ಲ ಮೂವೀಸ್ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಬಟ್ ನಾನೇನು ಹೇಳ್ತಿದ್ದೀನಿ ಅಂದರೆ, ನಾವು ಹೇಗೂ ಟಿ ವಿ ಜಾಸ್ತಿ ನೋಡಲ್ಲ, ನಾನು ನೋಡ್ದಂಗೆ ಅವರು ಕೂಡ ಜಾಸ್ತಿ ನೋಡಲ್ಲ, ಸುಮ್ಮನೆ ಏನಕ್ಕೆ ಇನ್ವೆಸ್ಟ್ ಮಾಡೋದು ಅಂತ ನಾನು ಹೇಳ್ತಿದ್ದೀನಿ. ಇದು ಟಿ ವಿ ಯೂನಿಟ್. ಆ್ಯಂಡ್ ಅಲ್ಲಿ ನಂದು ಹೆಲ್ಮೆಟ್ ಇಟ್ಕೊಂಡಿದ್ದೀನಿ. ಇದೆಲ್ಲ ರಂಜಿತ್ ಅವ್ರದ್ದು ಅವಾರ್ಡು, ನಂದು ಕೆಲವೊಂದೆರಡು ಕೆಳಗಡೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲೊಂದು ಪುಟಾಣಿ ದೇವ್ರ ಮನೆ ಕೊಟ್ಟಿದ್ದಾರೆ. ಶಿವಪ್ಪನ ಫೋಟೋ ನಾನು ಅದ್ರದ್ದು ಹೇಳ್ತೀನಿ ರೀ ಸ್ಟೋರಿ. ಆ್ಯಂಡ್ ಇದು ತಿಮ್ಮಪ್ಪನ ಫೋಟೋ ಫೋಟೋ ಆ್ಯಂಡ್ ಇದು ಲಕ್ಷ್ಮೀ ಗಣೇಶ ಸರಸ್ವತಿ ಇರೋದು. ಇದು ತೆಂಗಿನಕಾಯಿ, ತೀರ್ಥದ ಕಾಯಿ. ಹೇಳಿದ್ದೆ ನಿಮಗೆ ತೀರ್ಥದ ಕಾಯಿ ತೊಗೊಂಡು ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಒಂದನ್ನು ಒಡಾಕಿ ಮನೆಗೆಲ್ಲ ಹಾಕಿದ್ದೀನಿ, ಇನ್ನೂ ಒಂದು ಇಟ್ಟಿದ್ದೀನಿ. ನಾಳೆ ಅಂದರೆ ಮನೆಗೆ ಶಿಫ್ಟ್ ಮಾಡ್ತೀವಲ್ವ, ಅಲ್ಲಿ ಪೂಜೆ ಇರುತ್ತಲ್ವ, ಆವಾಗ ಒಡಾಕಿ ಮನೆಗೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು. ಶಿವಪ್ಪನ ಫೋಟೋ ನಾನು ಫಸ್ಟು ಮನೆ ಮಾಡ್ಕೊಂಡಿದ್ದೆ ಟ್ವೆಂಟಿ ಟ್ವೆಂಟಿ ಒನಲ್ಲಿ, ಅವಾಗಲಿಂದನೂ ಇದೆ ನನ್ನ ಜೊತೇಲಿ. ಆ್ಯಂಡ್ ತಿಮ್ಮಪ್ಪನ ಫೋಟೋ ನನ್ನ ಹಸ್ಬೆಂಡ್ದು ಮನೆ ದೇವರು ತಿಮ್ಮಪ್ಪನೇ. ಆ ತಿರುಪತಿಗೆ ಹೋದಾಗ ತೊಗೊಂಡು ಬನ್ನಿ ಅಂತೇಳಿದ್ದೆ, ಅವಾಗ ತೊಗೊಂಡು ಬಂದಿದ್ದರು. ಆ್ಯಂಡ್ ಇನ್ನೊಂದು ಲಕ್ಷ್ಮಿ ಫೋಟೋ ಇತ್ತಲ್ವ ತ್ರೀ ಇರೋದು, ಅದನ್ನು ನಾವು ತುಂಬ ರೀಸೆಂಟ್ಲಿ ನಾನು ತೊಗೊಂಡಿದ್ದು, ಯಾವುದೋ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ, ಲಾಸ್ಟ್ ಇಯರಲ್ಲೇ, ಅದ್ರ ಲಾಸ್ಟ್ ಇಯರ್ ಅಂತ ಅನಿಸುತ್ತೆ, ಆ ಟೈಮಲ್ಲೇನೋ ತೊಗೊಂಡಿದ್ದು ಆ ಒಂದು ಫೋಟೋನ. ವರಲಕ್ಷ್ಮಿ ಹಬ್ಬದಲ್ಲೋ ಇಲ್ಲ ಗೌರಿ ಗಣೇಶ ಹಬ್ಬದಲ್ಲೋ ತೊಗೊಂಡಿದ್ದು, ಸರಿಯಾಗಿ ನೆನಪಿಲ್ಲ. ಒಟ್ನಲ್ಲಿ ಟೂ ಇಯರ್ಸ್ ಆಯಿತು ಆ ಒಂದು ಫ್ರೇಮ್ನ ತೊಗೊಂಡು. ಅಷ್ಟೇ, ಇನ್ನೇನಿಲ್ಲ. ನಾನು ದೇವ್ರ ಮನೇಲಿ ಕಳಶ ಕೂಡ ಇಟ್ಕೊಂಡಿಲ್ಲ, ನೀವು ಅಬ್ಸರ್ವ್ ಮಾಡಿರ್ತೀರ. ಬಟ್ ಇನ್ಮೇಲಿಂದ ಹೊಸ ಮನೆಗೆ ಹೋಗ್ತೀನಲ್ಲ, ಮದುವೆ ಆದಮೇಲೆ ಅದನ್ನು ಇಟ್ಕೋಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಸುಮ್ಮನೆ ಆಗಿಬಿಟ್ಟಿದೆ. ಹೊಸ ಮನೆಗೆ ಹೋದ್ಮೇಲೆ ಕಳಶ ಕೂಡ ಒಂದು ಇಟ್ಕೋಬೇಕು. ಇದಿಷ್ಟೇ. ಆ್ಯಂಡ್ ಇಲ್ಲೊಂದು ಸ್ಕ್ರೀನ್ ಇದೆ, ಇದು ವೈಫೈ ರೋಟರ್ ಹಾಕಿದ್ದಾರೆ. ಆ್ಯಂಡ್ ಇಲ್ಲೊಂದು ನಾನು ಪಾಂಡನ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಟಾಯ್ಸ್ ತುಂಬ ಇಷ್ಟ ಆಗ್ತಿದ್ವು ಅವಾಗ. ಇವಾಗೇನು ತೊಗೊಳಕ್ಕೆ ಹೋಗ್ತಿಲ್ಲ ಜಾಸ್ತಿ ಟಾಯ್ಸ್ನ. ಇಲ್ಲೂ ಒಂದು ಇಟ್ಟಿದ್ದೀನಿ ನೋಡಿ. ಇದು ಹ್ಯಾಪಿಯಾಗಿದ್ದಾಗ ಹ್ಯಾಪಿ, ಸ್ಯಾಡ್ ಫೇಸ್ ಇದ್ದಾಗ ಸ್ಯಾಡ್ಗೆ ಇಟ್ಬಿಡ್ತೀನಿ. ಆ್ಯಂಡ್ ಇಲ್ಲೂ ಸುಮಾರಿದ್ದಾವೆ ಟಾಯ್ಸ್. ಇದು ನಾನು ಜೆ ಪಿ ನಗರದಲ್ಲಿ ಎಲ್ಲ ಜಯನಗರಲ್ಲಿ ತೊಗೊಂಡಿದ್ದು.
ಈ ರೀತಿ ಸೌಂಡ್ ಬರುತ್ತೆ. ಸುಮಾರು ವರ್ಷ ಆಯಿತು ಅದನ್ನು ತೊಗೊಂಡು, ಟೂ ಇಯರ್ಸ್ ಮೇಲಾಯಿತು. ಜಾಸ್ತಿ ಏನು ಅದನ್ನು ಯೂಸ್ ಮಾಡಲ್ಲ, ಸುಮ್ಮನೆ ಸೈಡಲ್ಲಿ ಇಟ್ಟಿರ್ತೀವಿ. ಅಂದರೆ ಸೌಂಡ್ ಏನು ಮಾಡಲ್ಲ, ಅದಕ್ಕೆ ಇನ್ನೂ ಅದು ಚೆನ್ನಾಗಿದೆ, ಹಾಳಾಗಿಲ್ಲ. ಇದೆಲ್ಲ ನಾನು ಮನೆ ಶಿಫ್ಟ್ ಮಾಡಿದ್ಮೇಲೆ ನೀಟಾಗಿ ಒಂದ್ಸತಿ ಕ್ಲೀನ್ ಮಾಡಿ ಇಟ್ಕೊತೀನಿ, because ಸ್ವಲ್ಪ ಡಸ್ಟ್ ಇದೆ ಅಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ನಾನು ಈ ಕಾರ್ನರಲ್ಲಿ ಲಾಂಡ್ರಿ ಬ್ಯಾಗ್ ಆ್ಯಂಡ್ ಇದೆಲ್ಲ ಶೂ, ರನ್ ನನ್ನ ಹಸ್ಬೆಂಡ್ದು ಜುಮ್ ಜಿಮ್ ಶೂಸ್ ಇತ್ತು, ಅದನ್ನಲ್ಲಿ ಇಟ್ಟಿದ್ದಾರೆ. ಆ ಕೆಳಗಡೆ ಇರೋ ಬಾಕ್ಸ್ನ ನಾನು ಬಿಸಾಕಬೇಕು, ತುಂಬ ದಿನದಿಂದ ಬಿಸಾಕಬೇಕು ಅಂತ ಇಟ್ಕೊಂಡಿದ್ದೀನಿ, ಬಿಸಾಕೋಕ್ಕೆ ಹಾಕಿಲ್ಲ, ಆಗಲಿಲ್ಲ. ಆ್ಯಂಡ್ ಇದು ನನ್ನ ಶೂಸು, ಇದು ನಂದು ಯೋಗ ಮ್ಯಾಟ್. ಎಕ್ಸಸೈಸ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, because ತುಂಬ ಜನ ಸಣ್ಣ ಹೋಗ್ಬಿಟ್ಟಿದ್ಯಾ ಅಂತಂದರು. ನಾನು ಮದುವೆ ವ್ಲಾಗ್ಸ್ನ ಎಡಿಟ್ ಮಾಡಬೇಕಾದ್ರೆ, ಅಂದರೆ ಮಡ್ಲಕ್ಕಿ ಶಾಸ್ತ್ರದೆಲ್ಲ ನೋಡಿದೆ, ಇಷ್ಟೊಂದು ಸಣ್ಣ ಆಗಿದ್ದೀನಲ್ವ, ಕಾಣ್ತಿದ್ದೀನಲ್ವ ಅಂತ ಅನ್ನಿಸ್ತು. ಅದಕ್ಕೆ ಈ ಮಂತ್ ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಮಂತಿಂದ ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮಂತಿಂದ ಫಾರ್ ಶೋರ್ ನಾನು ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಮೆಡಿಟೇಷನ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೆಡಿಟೇಷನ್ ಆ್ಯಂಡ್ ಎಕ್ಸಸೈಸ್ ಎರಡೂ ಮಾಡ್ತೀನಿ. ಮಾರ್ನಿಂಗ್ ಟೈಮೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಬೇಗ ಎದ್ದು. ನೋಡೋಣ ಮನೆಗೆ ಹೋದ್ಮೇಲೆ. ಆ್ಯಂಡ್ ಇಲ್ಲೊಂದು ಸಿಂಕ್, ಇಲ್ಲೊಂದು ಮಿರರ್ ಇದೆ. ಇದು ಆ್ಯಕ್ಚುಲಿ ನನ್ನ ಫೇವ್ರೆಟ್ ಈ ಒಂದು ಮಿರರ್. ಆ್ಯಂಡ್ ಇದು ವಾಶ್ರೂಮ್, ಇದು ಇನ್ನೇನು ತೋರಿಸೋದು, ಇದು ವಾಶ್ರೂಮ್ ಇಷ್ಟೇ. ಇಲ್ಲೊಂದು ವಾಶ್ರೂಮ್, ಹಾಲ್ ಈ ರೀತಿ ಇದೆ ಅಷ್ಟೇ. ಎಲ್ಲ ಡೀಟೇಲ್ಸ್ನ ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ಇಲ್ಲಿ ಸ್ಕ್ರೀನ್ ಎರಡು ಹಾಕಬೇಕು ಆಯಿತಾ, ನನ್ನ ಹತ್ರ ಎರಡು ಸೇಮ್ ಕಲರ್ ಇರಲಿಲ್ಲ. ಇದ್ರ ಜೊತೆ ನಾನು ರೂಮಲ್ಲಿ ಹಾಕ್ಕೊಂಡಿದ್ದೀನಿ ಎರಡು ಸ್ಕ್ರೀನು, ಅದು ಈ ಅವೆರಡು ಸ್ಕ್ರೀನು ಮತ್ತು ಇದು ಮಧ್ಯದಲ್ಲಿ ಪಿಂಕ್ ಸೆಟ್ ಬಂದಿತ್ತು ತ್ರೀ. ಇಲ್ಲಿ ಎರಡು ಹಾಕೋಬೇಕಲ್ಲ ಅಂತ ಅಂದ್ಬಿಟ್ಟು ಇದೊಂದು ಯಾವುದೋ ಸಿಂಗಲ್. ಆ್ಯಕ್ಚುಲಿ ಇದು ಏನು ವಿಂಡೋ ಸ್ಕ್ರೀನ್ ಅಲ್ಲ, ಈ ರೀತಿ ಡೋರ್ ಸ್ಕ್ರೀನು. ಬಟ್ ನಾನು ಅದನ್ನು ಪ್ರೀವಿಯಸ್ ಮನೇಲೇ ಕಟ್ ಮಾಡಿ ಚೆನ್ನಾಗಿ ಕಾಣುತ್ತೆ ಹಾಲಲ್ಲಿ ಸಿಂಗಲ್ ಸ್ಕ್ರೀನ್ ಇದು, ಮತ್ತು ಇದನ್ನು ಹಾಲಲ್ಲೇ ಹಾಕ್ಕೊಂಡಿದ್ದೆ, ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದೆರಡು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್ ಮನೆಯಲ್ಲಿ ಹೋದಾಗ ಆದರೆ ಸ್ಕ್ರೀನ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅನ್ಸಿದ್ರೆ ತೊಗೋತೀನಿ. ಇವನ್ನೆಲ್ಲ ಆ್ಯಕ್ಚುಲಿ ವಾಶ್ ಮಾಡ್ಕೋಬೇಕಿತ್ತು, ರೀಸೆಂಟ್ಲಿ ಮಾಡಿದ್ದೆ. ನೋಡೋಣ, ಆದರೆ ಇನ್ನೂ ಒಂದು ಸತಿ ವಾಶ್ ಮಾಡ್ಕೊತೀನಿ, ಇಲ್ಲಾಂದರೆ ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ದಿನ ಆದಮೇಲೆ ವಾಶ್ ಮಾಡ್ಕೋಬೇಕು ಅಷ್ಟೇ. ಅದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೆ ಅಂತ ಅನಿಸುತ್ತೆ. ನೆಕ್ಸ್ಟು ಕಿಚನ್ ಅಂತ ಇನ್ನೊಂದು ತೋರಿಸಿಲ್ಲ, ಇದೊಂದು ಬೋರ್ಡ್ನ ಹಾಕ್ಕೊಂಡಿದ್ದೀನಿ ಹಾಲಲ್ಲಿ. ಇದನ್ನು ಸುಮಾರು ವರ್ಷದಿಂದ ಇದೆ. ಆ್ಯಂಡ್ ಇಲ್ಲೊಂದು ಡ್ರೀಮ್ ಕ್ಯಾಚರ್ ನಾನು ತುಂಬ ಇಷ್ಟಪಡ್ತೀನಿ, ತುಂಬ ಹಾಕೊಂಡಿದ್ದೆ ಡ್ರೀಮ್ ಕ್ಯಾಚರ್ನ. ಬಟ್ ಈ ಮನೆಗೆ ಬಂದಮೇಲೆ ಸುಮಾರು ಬಿಸಾಕ್ತೆ. ಇಲ್ಲಿ ಒಂದಿದೆ ನೋಡಿ, ಇದೊಂದು ಬರ್ಡ್ದು ಆ್ಯಂಡ್ ಇದೊಂದು ಪುಟಾಣಿ ಮಲ್ಟಿ ಕಲರಲ್ಲಿ.
ಇಷ್ಟೇ. ಈ ಕ್ಲಾಕ್ನ ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ. ಬಿಫೋರ್ ಇದ್ದಿದ್ದು ಮನೇಲಿ ವೈಟ್ ವಾಲ್ ಇತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಅಲ್ಲಿಗಿದು, ಇಲ್ಲಿಗೂ ಚೆನ್ನಾಗಿ ಕಾಣ್ತಿದೆ. ಅದನ್ನು ಕೂಡ ಆನ್ಲೈನಲ್ಲೇ. ನಂದು ಮೋಸ್ಟ್ ಆಫ್ the products ಮನೇಲಿರೋವೆಲ್ಲ ಆನ್ಲೈನಲ್ಲೇ. ಯಾ ಇವಾಗ ನೆಕ್ಸ್ಟು ಅಡುಗೆ ಮನೆ ತೋರಿಸ್ತೀನಿ. ನನಗೆ ಅಡುಗೆ ಮನೆ ತೋರ್ಸೋಕ್ಕೆ ಬೇಜಾರಾಗ್ತಿದೆ, because ಆ ಸಿಲಿಂಡ್ ಅಂದರೆ ಗ್ಯಾಸ್ ಸ್ಟವ್ ಸ್ಟೋರಿ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಲಾಸ್ಟ್ ವ್ಲಾಗಲ್ಲಿ ಅಂತ ಅನಿಸುತ್ತೆ. ಲಾಸ್ಟ್ ವ್ಲಾಗಲ್ಲ ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಲಾಸ್ಟು ವ್ಲಾಗ್ಸ್ ಆದಮೇಲೆ ಒಟ್ನಲ್ಲಿ ಯಾವುದೋ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಈ ರೀತಿ ಆಯಿತು ಇನ್ಸಿಡೆಂಟ್ ಅಂತ ಅಂದ್ಬಿಟ್ಟು. ಒಂಥರ ಬೇಜಾರು ನನಗೆ ಅದಾದಾಗಿಂದ ಅಡುಗೆ ಮನೆಗೆ ಹೋಗೋಕ್ಕೆ ಸ್ವಲ್ಪ ಬೇಜಾರು, ಅದನ್ನು ನೋಡಿದಾಗೆಲ್ಲ ಬೇಜಾರಾಗುತ್ತೆ. ಸ್ಟಿಲ್ ನಾನು ಕ್ವಿಕ್ಕಾಗೆ ನಮ್ಮದು ಅಡುಗೆ ಮನೆ ಕೂಡ ತೋರಿಸ್ತೀನಿ. ಈ ರೀತಿ ಇದೆ ಅಡುಗೆ ಮನೆ. ಆ್ಯಂಡ್ ಅಲ್ಲೊಂದು ಬಾಲ್ಕನಿ ಇದೆ, ಅದ್ರದ್ದು ಹೇಳ್ತೀನಿ ರೀ ಸ್ಟೋರಿ. ಇದೆಲ್ಲ ಊರಿಂದ ತೊಗೊಂಡು ಬಂದಿದ್ದು, ಎಲ್ಲ ಹಂಗೆ ನೆಕ್ಸ್ಟ್ ಮನೆಗೆ ತೊಗೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇಲ್ಲಿ ಸಿಂಕ್, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಮ್ಯಾಟ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಪುಟಾಣಿದು ಅಡುಗೆ ಮನೆ. ಏನಂತಂದರೆ ಆ ಬಾಲ್ಕನಿ ಇತ್ತಲ್ವ, ಅಲ್ಲಿ ನಾನು ನಂದು ಶೂಸ್, ಎಕ್ಸ್ಟ್ರಾ ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಯಾವ್ದು ಯೂಸ್ ಮಾಡಲ್ವೋ ಅದೆಲ್ಲ ನಾನೊಂದು ಕವರಲ್ಲಿ ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ಚೀಲದಲ್ಲಿ ಕಟ್ಟಿಟ್ಬಿಟ್ಟಿದ್ದೀನಿ. Because ಆಚೆನೇ ಎಲ್ಲ ಇಟ್ಟರೆ ಧೂಳಾಗ್ಬಿಡುತ್ತೆ ಅಂತ. ಅದಾದಮೇಲೆ ಡಸ್ಟ್ಬಿನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಅಡುಗೆ ಮನೆ ತುಂಬ ಚಿಕ್ಕದಂತ ಅನ್ನಿಸ್ತು ನನಗೆ ಆ ಟೈಮಲ್ಲಿ ಮಾಡಬೇಕಾದ್ರೇ ಚಿಕ್ಕದಂತ ಅನ್ನಿಸ್ತು. ಬಟ್ ಸ್ಟಿಲ್ ಅವಾಗ ಮನೆ ಹುಡ್ಕೋದು ತುಂಬಾ ಕಷ್ಟ ಆಗಿತ್ತು ನಾವು ಹುಡುಕ್ಬೇಕಾದ್ರೆ. ನನ್ನ ಹಸ್ಬೆಂಡ್ ಸಪೋರ್ಟ್ ಕೂಡ ತೊಗೊಂಡಿದ್ದೆ ಆವಾಗ, ಒಂದು ಹುಡುಕಿ ಕೊಡಿ ಅಂತ ಅಂದ್ಬಿಟ್ಟು. ತುಂಬ ಕಷ್ಟ ಆಗಿತ್ತು, ಸಿಗ್ತಿರ್ಲಿಲ್ಲ ಮನೆ ಎಲ್ಲೂ. ಇರಲಿ ಇದೆ ಅಂತ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು, ಹೇಗೂ ಒಬ್ಬಳೇ ಅಲ್ವಾ ಅಂತ ಅಂದ್ಬಿಟ್ಟು ಫೈನಲ್ ಮಾಡಿದ್ದು. ಅಲ್ಲಿ ಒಂದು ಸ್ಟವ್ನ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಒಂದು ವಾಟ್ರ್ can and ಏನೋ ಏನಂತ ಏನಂತಾರೆ ಅದನ್ನು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇಡೋದಕ್ಕೆ ಒಂದು ಟಬ್ ಥರ ಬರುತ್ತೆ ಅಲ್ವಾ, ಅದು ಇಟ್ಕೊಂಡಿದ್ದೀನಿ. ಅಷ್ಟಕ್ಕೆ ಫಿಲ್ ಆಗಿಬಿಟ್ಟಿದೆ. ಬೇರೆ ಏನಾದರೂ ಇವಾಗ ಅಡುಗೆ ಮಾಡಿದ್ದು ಎಕ್ಸ್ಟ್ರಾ ಇರೋದು ಇಡೋದಕ್ಕಾಗಿರ್ಬೋದು, ಸ್ಪೇಸೇ ಇರಲಿಲ್ಲ. ಅದಕ್ಕೆ ಇವಾಗ ಹೋಗಿರೋ ಮನೆ ಸ್ವಲ್ಪ ದೊಡ್ಡದಾಗಿರಲಿ ಅಂತ ಅಂದ್ಬಿಟ್ಟು, ಅದೂ ಏನು ತುಂಬಾ ದೊಡ್ಡದಲ್ವ, ಬಟ್ ಸ್ವಲ್ಪ ಇದು ಕಂಪೇರ್ ಮಾಡಿದ್ರೆ ದೊಡ್ಡದು, ನಮ್ಮಿಬ್ರಿಗೆ ಅದೇನಫ್ ಅಂತ ಅನ್ನಿಸ್ತು. ಅದಕ್ಕೆ ಅಡುಗೆ ಮನೆ ಸ್ವಲ್ಪ ದೊಡ್ಡದಾಗಿರೋದೇ ನೋಡಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ ಬಿಫೋರೇನೆ. ಚೆನ್ನಾಗೈತೆ, ಪರವಾಗಿಲ್ಲ ಆ ಮನೆ ಈ ಅಡುಗೆ ಮನೆ ಕಂಪೇರ್ ಮಾಡಿದ್ರೆ ಅದು ಸ್ವಲ್ಪ ದೊಡ್ಡದೇ. ಅಷ್ಟೇ ಗೈಸ್ ನಮ್ಮದು ಅಡುಗೆ ಮನೆ. ಇನ್ನು ನೆಕ್ಸ್ಟು ಒಂದು ರೂಮ್ ಇದೆ ಅಷ್ಟೇ, ಆ ರೂಮ್ನ ತೋರಿಸ್ತೀನಿ ಇವಾಗ. ಸೊ ಇದು ರೂಮು ಈ ರೀತಿ ಇದೆ. ಆ್ಯಂಡ್ ಈ ಕಾಟು ನಾನು ಫಸ್ಟ್ಗೆ ಮನೆ ಶಿಫ್ಟ್ ಮಾಡಿಕೊಂಡೆ ಅಲ್ವಾ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ, ಆವಾಗಲೇ ಶಿಫ್ಟಾಗಿ ಒನ್ ಆರ್ ಟೂ ಡೇಸಲ್ಲೇ ತೊಗೊಬಿಟ್ಟೆ ಇದನ್ನು. ಆವಾಗಲಿಂದನೂ ಸೇಮ್ ಕಾರ್ಡ್ ಚೇಂಜ್ ಮಾಡಿಲ್ಲ. ಬಟ್ ಇವಾಗ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ನೋಡೋಣ, ಹೊಸ ಮನೆಗೆ ಹೋದ್ಮೇಲೆ ಆ ರೂಮ್ ಸ್ವಲ್ಪ ಚಿಕ್ಕದು ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಅದು ಅಂದರೆ ತುಂಬ ಚಿಕ್ಕದೇನಿಲ್ಲ, ಆ ಮೆಷರ್ಮೆಂಟ್ ತೊಗೊಂಡೋಗಿ ಕೊಟ್ಟು ನಾವು ಮಾಡಿಸ್ಕೋಬೇಕು. ಬಟ್ ನಾನೇನು ಹೇಳ್ತಿದ್ದೀನಿ ನನ್ನ ಹಸ್ಬೆಂಡ್ಗೆ ಅಂದರೆ, ಇದೇ ಇರಲಿ ಅಂತ ಅನ್ನಿಸ್ತು ನನಗೆ, ಇಬ್ಬರಿಗೆ ಸಫಿಷಿಯೆಂಟಾಗಿದೆ ಅಂತ ಅಂದ್ಬಿಟ್ಟು. ನೋಡೋಣ, ಚೇಂಜ್ ಮಾಡಬೇಕು ಅಂತ ಅನಿಸಿದ್ರೆ ಚೇಂಜ್ ಮಾಡಲಿ, ಅವ್ರಿಷ್ಟ. ಬಟ್ ನನಗೇನೋ ಇದೇ ಓಕೆ ಅಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ನಾನು ಈ ಥರದೊಂದು ಚೇರ್ನ ಇಟ್ಕೊಂಡಿದ್ದೀನಿ, ring light and tripod. And ಇಲ್ಲೊಂದು ಟ್ರೈಪೋಡ್ನ ಇಟ್ಕೊಂಡಿದ್ದೀನಿ. ಇಲ್ಲ ಐರನ್ ಬಾಕ್ಸ್ ಆಳ ಮೂಳ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಒಂದು ಟೆಡ್ಡಿ ಬಿಯರ್ ಇದೆ. ಇಲ್ಲಿ ಹರಳೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಫೇಸ್ ವಾಶ್, ಅದನ್ನು ಸ್ವಲ್ಪ ದಿನ ಯೂಸ್ ಮಾಡಿದೆ, ಆಮೇಲೆ ಯೂಸ್ ಮಾಡೋದೇ ಬಿಟ್ಬಿಟ್ಟೆ. Sunscreen, lip balm, Menthoplus. And ನಾನು ಸ್ಕ್ರೀನ್ ಹೇಳಿದೆ ಅಲ್ವಾ, ಎರಡು ವೈಟ್ದು ಅಂತ ಅಂದ್ಬಿಟ್ಟು, ಇದೇನೆ ಈ ಎರಡು ಸ್ಕ್ರೀನ್ ಮಧ್ಯೆ ಅದು ಪಿಂಕ್ ಸ್ಕ್ರೀನ್ ಬಂದಿದೆ ಇದು. ಆ್ಯಂಡ್ ಇಲ್ಲಿ ನಾನು ಟ್ರಾಲಿ ತೊಗೊಂಡು ಬಂದಿದ್ದು ಊರಿಂದ, ಇಲ್ಲೇ ಇಟ್ಟಿದ್ದೀನಿ. ಹೇಗೂ ಚೇಂಜ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾನು ಮೇಲ್ಗಡೆ ಹಾಕ್ಸ್ಲಿಲ್ಲ, ಇರಲಿ ಬಿಡು ಅಂತ ಅಂದ್ಬಿಟ್ಟು ಇದರಲ್ಲೇ ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ನಾನು ಸೀರೆಗಳೆಲ್ಲ ನನ್ನ ಟ್ರಾಲಿಲೇ ಇದೆ. ನನ್ನ ಸೀರೆದ ಆಲ್ರೆಡಿ ಕಂಪ್ಲೀಟ್ ಡೀಟೇಲ್ಸ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡಿ. ಇದೆಲ್ಲ ನಂದು ಜ್ಯುವೆಲರಿ ಬಾಕ್ಸ್, ಅಂದರೆ ಆರ್ಟಿಫಿಷಿಯಲ್ದು. ಇದೆಲ್ಲ ಸ್ವಲ್ಪ ಊರಿಂದ ತೊಗೊಂಡು ಬಂದಿದ್ದೆ, ಇಟ್ಟಿದ್ದೀನಿ. ಹೊಸ ಮನೆಗೆ ಹೋದ್ಮೇಲೆ ಜೋಡಿಸ್ಕೋಬೇಕು. ಈ ಥರ ಮಿರರಲ್ಲಿಲ್ಲ, ಅದೇ ಒಂದು ಬೇಜಾರು ನನಗಿರೋದು. ಈ ರೀತಿ ಫುಲ್ ಮಿರರ್ ಇರೋದು ಬೇಕು. ನನ್ನ ಹಸ್ಬೆಂಡ್ ಆನ್ಲೈನಲ್ಲಿ ನೋಡಿದ್ದೀನಿ, ಸ್ಟಿಕ್ಕರ್ ಥರ ಅಷ್ಟೇ ಅದು, ಅಂದರೆ ಸ್ಟಿಕ್ಕರ್ ಥರ ಪೇಸ್ಟ್ ಮಾಡೋದು ವಾಲ್ಗೆ ಅಂತ ಹೇಳಿದ್ದಾರೆ. ನೋಡೋಣ, ಬಟ್ ಈ ಥರ ಫುಲ್ ಇದ್ದರೆ ಚೆನ್ನಾಗಿರುತ್ತೆ, ನಾವು ರೆಡಿ ಆಗಬೇಕಾದ್ರೆ ನೋಡ್ಕೊಳ್ಳೋದಕ್ಕೂ ಎಲ್ಲನೂ. ಅಷ್ಟೇ, ಎಲ್ಲ ಶೇರ್ ಮಾಡಿದೆ ಅಂತ ಅನಿಸುತ್ತೆ. ಇಲ್ಲೇದನ್ನು ಜಾಸ್ತಿ ಏನು ತೊಗೊಂಡು ಇಟ್ಕೊಂಡಿಲ್ಲ. ಇವನ್ ಕಿಚನ್ ಐಟಮ್ಸು ಅಷ್ಟೇ ತುಂಬ ಕಡಿಮೆ ಇದೆ, ನನಗೆ ಎಷ್ಟು ಬೇಕೋ ಅಷ್ಟೇ, ಅಂದರೆ ಪಾತ್ರೆಗಳ ಐಟಮ್ಸು. ಇವಾಗ ನಾವು ಅಲ್ಲಿಗೆ ಶಿಫ್ಟ್ ಆಗಿದ್ದಾದಮೇಲೆ ತುಂಬಾ ಅಡುಗೆ ಮನೆಗೆ ಎಕ್ಸ್ಪೆಷಲಿ ಶಾಪಿಂಗ್ ಮಾಡೋದಿದೆ. ಅಲ್ಲಿ ಹೋದ್ಮೇಲೆ ಪರ್ಚೇಸ್ ಮಾಡಬೇಕು. ನಾನು ಅದನ್ನು ಬೇಕಾದರೆ ವ್ಲಾಗ್ ಮಾಡಿ ಹಾಕ್ತೀನಿ. ಇನ್ನೊಂದೇನೆಂದರೆ, ನಮ್ಮದು ಬಿಫೋರ್ ಇದ್ದಿದ್ದ ಮನೆಯಲ್ಲಿ ಬಾಲ್ಕನಿ ಎಲ್ಲ ಇತ್ತು ತುಂಬ ದೊಡ್ಡದಾಗೇನೆ. ಅಲ್ಲಿ ನಾನೊಂದು ಸ್ವಿಂಗ್ನ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. If possible ನಾನು ಇಲ್ಲಿ ಫೋಟೋ ಆರ್ ವಿಡಿಯೋ ಏನಾದರೂ ಸೈಡಲ್ಲಿ ಅಟ್ಯಾಚ್ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಸ್ವಿಂಗ್. ನನ್ನ ಬಾಲ್ಕನಿಯಲ್ಲಿ ಗ್ರೀನ್ ಮ್ಯಾಟ್ ಹಾಕೋಬಿಟ್ಟು ಆ ಸ್ವಿಂಗ್ನ ಇಟ್ಕೊಂಡಿದ್ದೆ. ಈವನ್ ಒಂದು ಪಕ್ಷಿ ಗೂಡು ಕೂಡ ಕಟ್ಟಿತ್ತು. ಅದು ಅಂದರೆ ಯಾವುದೇ ಪಕ್ಷಿ ಆಗಲಿ ಎಲ್ಲಂದ್ರಲ್ಲೇ ಗೂಡನ್ನ ಕಟ್ಟಲ್ವಂತೆ, ಎಲ್ಲಿ ಸೆಕ್ಯೂರ್ ಅಂತ ಅನಿಸುತ್ತೋ ಅದಕ್ಕೆ ಅಲ್ಲಿ ಮಾತ್ರನೇ ಆ ರೀತಿ ಗೂಡನ್ನ ಕಟ್ಟೋದು ಅಂತ ಅಂದ್ಬಿಟ್ಟು ಹಿಂಗೆ ಯಾರೋ ನಾನು ವಾಟ್ಸಪ್ಪಲ್ಲಿ ಅದು ಹಾಕಿದಾಗ ಶೇರ್ ಮಾಡಿದಾಗ ಯಾರೋ ಒಬ್ಬರು ಫ್ರೆಂಡ್ ಹೇಳಿದರು. ತುಂಬಾ ಚೆನ್ನಾಗಿತ್ತು. ನಾವು ಈ ಮನೆಗೆ ನಾನು ಶಿಫ್ಟ್ ಆದೆ ಅಲ್ವಾ, ಅವಾಗ ಆ ಸ್ವಿಂಗ್ನ ಇಲ್ಲೆಲ್ಲಾದರೂ ಇಟ್ಕೊಂಡ್ರೆ ತುಂಬ ಇಕ್ಕಟ್ಟು ಅಂತ ಅನಿಸುತ್ತೆ ಅಂದ್ಬಿಟ್ಟು ನಾನು ಕೊಟ್ಬಿಟ್ಟೆ. ಇಟ್ಕೊಂಡಿದ್ರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ. Because ನಾನು ಇವಾಗ ಹೋಗೋ ಮನೆಯಲ್ಲಿ ಮನೆ ಮುಂದೆ ಸ್ವಲ್ಪ ಸ್ಪೇಸ್ ಚೆನ್ನಾಗಿದೆ, ನೋಡಿರ್ತೀರ ನೀವು. ಆ ಮನೆದು ಕ್ಲಿಮ್ಸ್ನ ನಾನು ಆ್ಯಡ್ ಮಾಡಿದ್ದೆ, ಅಲ್ಲಿ ಇಟ್ಕೋಬೋದಿತ್ತು. ನಾನು ಬಾಲ್ಕನಿಲಿ ಇಟ್ಟು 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 ಕೆಳಗಡೆದೆಲ್ಲ ನೆಂದು ಒಂಥರ ತುಕ್ಕಿಡ್ದಂಗೂ ಆಗಿಬಿಟ್ಟಿತ್ತು, ಅದಕ್ಕೇ ಕೊಟ್ಬಿಟ್ಟಿದ್ದು. ತುಂಬ ಬೇಜಾರಾಯಿತು ಅದು ಕೊಡಬೇಕಾದ್ರೆ. ಆ್ಯಂಡ್ ನಾನು ತೊಗೋಬೇಕಾದ್ರೆ ಎಷ್ಟೊಂದು ಅಮೌಂಟನ್ನ ಕೊಟ್ಟು ತೊಗೊಂಡೆ, ಅದನ್ನು ವಾಪಸ್ ಕೊಡಬೇಕಾದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ತೊಗೊಂಡು ತೊಗೊಂಡ್ರು. ಕಬ್ಬಣದ್ದು ರೇಟಿಗೆ ತೊಗೊಂಡಿದ್ದವರು. ನನಗೆ ಅನ್ನಿಸ್ತು ಏನೂ ಇರತ್ತೆ ಈ ರೀತಿ ಇನ್ವೆಸ್ಟೇ ಮಾಡಬಾರ್ದು, ನಮ್ಮದೇನಾದರೂ ಸ್ವಂತ ಮನೆ ಇದೆ ಆ ಥರದ ಮೇಲೆ ಇನ್ವೆಸ್ಟ್ ಮಾಡಬೇಕು. ಈ ಥರ ರೆಂಟೆಡ್ ಅಂತಂದರೆ ಎಲ್ಲ ಮನೆಯೂ ದೊಡ್ಡದಾಗಿರಲ್ಲ. ಇವಾಗ ನಾನೇನಾದರೂ ಇಲ್ಲಿ ಒಂದು ದೊಡ್ಡದಾಗೆ ಕಾಟ್ಸ್ ಇಟ್ಕೊಂಡಿರ್ತೀವಿ ಅಂದರೆ ನೆಕ್ಸ್ಟ್ ಹೋಗೋ ಮನೆಗೆ, ಇವಾಗ ಕಿಂಗ್ ಸೈಜ್ ಕಾಟ್ ಇಟ್ಕೊಂಡಿದ್ದೀವಿ ಅಂದರೆ ನೆಕ್ಸ್ಟ್ ಮನೆಗೆ ಹೋದಾಗ ಅದು ಫಿಟ್ ಆಗಲ್ಲ. ಸೊ ಅದಕ್ಕೇ ನಾನು ಸ್ಟಾರ್ಟಿಂಗಲ್ಲೂ ತೊಗೋಬೇಕಾದ್ರೆ ತುಂಬ ಚಿಕ್ಕದೇ ಒಬ್ಳಿಗೆ ಇರಲಿ ಅನ್ನೋ ಥರ ತೊಗೊಂಡಿದ್ದು. ಬಟ್ ಸ್ವಿಂಗ್ ತುಂಬ ಇಷ್ಟಪಟ್ಟು ತೊಗೊಂಡೆ, ಬಾಲ್ಕನಿಯಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಒಂದೆರಡು ವರ್ಷ ಯೂಸ್ ಮಾಡಿದೆ ಅಷ್ಟೇ, ಕೊಟ್ಬಿಟ್ಟೆ. ಅದೊಂದು ಬೇಜಾರು, ಅದಿದ್ದಿದ್ರೆ ಇವಾಗ ಚೆನ್ನಾಗಿರೋದು ಅಂತ ಅನಿಸುತ್ತೆ. ನಿಜವಾಗ್ಲೂ ಆ ಥರದ್ರ ಮೇಲೆಲ್ಲ ಇನ್ನು ಲೈಫಲ್ಲೇ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಓನ್ ಹೌಸ್ ಆದರೆ ಓಕೆ, ರೆಂಟೆಡಲ್ಲಿರೋವರೆಗೂ ಮಾತ್ರ ಇನ್ವೆಸ್ಟ್ ಮಾಡಲೇಬಾರ್ದು. ಇಷ್ಟೇ ನಮ್ಮ ಮನೆದು ಸ್ಟೋರಿ. ಇದು ಇರಲಿ ಅಂತ ಅಂದ್ಬಿಟ್ಟು ಶೂಟ್ ಮಾಡಿದೆ. ಇದೆಲ್ಲ ನಾನು ಇಟ್ಕೊಂಡಿರೋದಕ್ಕೆ ನಿಜವಾಗ್ಲೂ ಎಷ್ಟೋ ಯೂಸ್ ಅಂತ ಅನಿಸುತ್ತೆ. ನಾವು ಡೇ ಒನ್ನೇ ಬಂದೆಲ್ಲನೂ ಇನ್ವೆಸ್ಟ್ ಮಾಡಿದರೆ ಎಷ್ಟು ಇದಾಗ್ಬಿಡ್ತಿತ್ತು. ಇಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇನ್ನೂ ಏನಾದ್ರು ಯಾವುದ್ರದ್ದಾದರೂ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕೇಳಿ ಕಮೆಂಟ್ ಸೆಕ್ಷನಲ್ಲಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Bye, take care, have a nice day.